ರಷ್ಯಾ-ಉಕ್ರೇನ್ ಯುದ್ಧದಲ್ಲಿ Ukraine ಸತತವಾಗಿ ಹಿನ್ನಡೆ ಕಾಣ್ತಿದೆ. ಅದು ನಿರಂತರವಾಗಿ ಸೈನಿಕರನ್ನ ಕಳೆದುಕೊಳ್ತಿದೆ, ನಗರಗಳನ್ನ ಕಳೆದುಕೊಳ್ತಿದೆ ಮತ್ತದು ಇನ್ನು ಮುಂದೆ ಆಕ್ರಮಣಕಾರಿ ಹೆಜ್ಜೆ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ. ಮತ್ತೊಂದೆಡೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ರಷ್ಯಾದ ಮೇಲೆ, ಅದರ ತೈಲ ಮತ್ತು ಇತರ ವಲಯಗಳ ಮೇಲೆ ನಿರ್ಬಂಧಗಳನ್ನು ಹೇರಿವೆ. ಈ ಯುದ್ಧದಲ್ಲಿ ಹೋರಾಡಲು ಸಾಧ್ಯವಾಗದಷ್ಟು ಆರ್ಥಿಕವಾಗಿ ರಷ್ಯಾವನ್ನ ದುರ್ಬಲಗೊಳಿಸೋದು ಅವುಗಳ ಗುರಿಯಾಗಿದೆ. ಈ ಪರಿಸ್ಥಿತಿಯಲ್ಲಿ Russia ತನ್ನ ಆರ್ಥಿಕ ಪರಿಸ್ಥಿತಿ ಹದಗೆಡುವ ಮೊದಲು Ukraine ಅನ್ನ ನಾಶ ಮಾಡೋಕೆ ಬಯಸ್ತಿದೆ. ಉಕ್ರೇನಿಯನ್ ಮಿಲಿಟರಿಯನ್ನ ತೊರೆದು ಹೋಗೋರ ಸಂಖ್ಯೆ ಹೆಚ್ಚುತ್ತಾ ಇದೆ, ಸಾವುಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಇದೇ ಹೊತ್ತಲ್ಲಿ Russia ಉಕ್ರೇನ್ನ ಇಂಧನ ವಲಯದ ಮೇಲೆ ಕಣ್ಣಿಟ್ಟಿದೆ. ಅದರ ವಿದ್ಯುತ್ ಮತ್ತು ಅನಿಲ ಮೂಲಗಳನ್ನ ಗುರಿಯಾಗಿಸಿಕೊಂಡಿದೆ. ಇದು ಸಂಭವಿಸ್ತಾ ಇರೋದು ಇದೇ ಮೊದಲಲ್ಲ. ಎರಡೂ ದೇಶಗಳು ಪರಸ್ಪರ ಇಂಧನ ಮೂಲಗಳ ಮೇಲೆ ದಾಳಿ ಮಾಡ್ತಿವೆ. ಹಲವು ಬಾರಿ ಪರಸ್ಪರ ಇಂಧನ ವ್ಯವಸ್ಥೆಗಳ ಮೇಲೆ ದಾಳಿ ಮಾಡೋದಿಲ್ಲ ಅಂತ ಒಪ್ಪಂದ ಮಾಡಿಕೊಂಡ್ವು. Ukraine ಆ ಒಪ್ಪಂದವನ್ನ ಪದೇ ಪದೇ ಮುರಿದಿದೆ. ಪಾಶ್ಚಿಮಾತ್ಯ ಮಾಧ್ಯಮಗಳು ಇದಕ್ಕಾಗಿ ರಷ್ಯಾವನ್ನ ದೂಷಿಸುತ್ತವೆ. Ukraine Russia ದ ಸಂಸ್ಕರಣಾಗಾರಗಳು ಮತ್ತು ತೈಲ ಸಂಗ್ರಹಾಗಾರಗಳ ಮೇಲೆ ಪದೇ ಪದೇ ದಾಳಿ ಮಾಡ್ತಿದೆ ಮತ್ತು ಇದರ ಪರಿಣಾಮವಾಗಿ ಸಂಸ್ಕರಣಾ ಸಾಮರ್ಥ್ಯ ಸುಮಾರು 10ರಿಂದ 12% ಕುಸಿದಿದೆ. ಇದಕ್ಕೆ ಪ್ರತಿಯಾಗಿ Russia ಉಕ್ರೇನ್ನ ಇಂಧನ ವಲಯಗಳ ಮೇಲೆ ಪದೇ ಪದೇ ದಾಳಿ ಮಾಡುತ್ತೆ. ಇದಲ್ಲದೆ Russia ಅನಿಲ ವಿತರಣೆ ಮತ್ತು ಉತ್ಪಾದನಾ ಘಟಕಗಳ ಮೇಲೂ ದಾಳಿ ಮಾಡಿದೆ. ಈ ಸಂಘರ್ಷ ಪ್ರಾರಂಭ ಆದಾಗಿನಿಂದ ಕಳೆದ ಹಲವಾರು ವರ್ಷಗಳಿಂದ ನಡೀತಿರುವ ದಾಳಿಗಳು ಅಲ್ಲಿ ತಾತ್ಕಾಲಿಕ ಪರಿಣಾಮ ಬೀರುವ ರೀತಿಯಲ್ಲಿ Russia ದಾಳಿ ಮಾಡಿದೆ. ತಾತ್ಕಾಲಿಕ ವಿದ್ಯುತ್ ಕಡಿತ ಅಥವಾ ತಾತ್ಕಾಲಿಕ ಲೋಡ್ ಶೆಡ್ಡಿಂಗ್ ಅಗತ್ಯವಾಗಬಹುದು, ಆದರೆ ಅವು ಶಾಶ್ವತವಾಗಿರಬಾರದು. ದಾಳಿಗೊಳಗಾದ ಪ್ರದೇಶಗಳು ರಷ್ಯನ್ನರಿಂದ ತುಂಬಿರೋದು ಇದಕ್ಕೆ ಕಾರಣ. ಅಂದ್ರೆ ರಷ್ಯನ್ ಮಾತನಾಡುವ ಜನ ಅಲ್ಲಿ ವಾಸ ಮಾಡ್ತಿದ್ದಾರೆ ಮತ್ತು ಆ ಪ್ರದೇಶಗಳಲ್ಲಿನ ಜನರಿಗೆ ಹೆಚ್ಚು ತೊಂದರೆ ಉಂಟು ಮಾಡೋಕೆ Russia ಬಯಸೋದಿಲ್ಲ. ಈಗ ಪರಿಸ್ಥಿತಿ ವಿಭಿನ್ನವಾಗಿದೆ. Russia ನಿಧಾನವಾಗಿ ಪೂರ್ವ Ukraine ಅನ್ನು ವಶಪಡಿಸಿಕೊಳ್ತಿದೆ. ಅಲ್ಲಿ ವಾಸ ಮಾಡುವ ಜನ ತಾವಾಗಿಯೇ ಪಲಾಯನ ಮಾಡುವ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡೋಕೆ ಅದು ಬಯಸುತ್ತೆ. Ukraine ಈ ಸ್ಥಿತಿಯನ್ನ ಹಿಂದೆಂದೂ ನೋಡಿಲ್ಲ. ಉಕ್ರೇನ್ನ ವಿದ್ಯುತ್ ಉತ್ಪಾದನೆ ಶೂನ್ಯಕ್ಕೆ ಇಳಿದ ಹಲವಾರು ದಿನಗಳಿವೆ. ಅಂದ್ರೆ ಅದು ಒಂದೇ ಒಂದು ವ್ಯಾಟ್ ಅನ್ನು ಕೂಡ ಉತ್ಪಾದಿಸೋಕೆ ಸಾಧ್ಯವಾಗಲಿಲ್ಲ. ಉಕ್ರೇನ್ನ ಪ್ರಾಥಮಿಕ ವಿದ್ಯುತ್ ಪ್ರಸ್ತುತ ಉಕ್ರೇನಿಯನ್ ನಿಯಂತ್ರಣದಲ್ಲಿರುವ 3 ಪರಮಾಣು ವಿದ್ಯುತ್ ಸ್ಥಾವರಗಳಿಂದ ಬರುತ್ತೆ. ಈ 3 ಪರಮಾಣು ವಿದ್ಯುತ್ ಸ್ಥಾವರಗಳ ಜೊತೆಗೆ Ukraine ಕೆಲವು ಉಷ್ಣ ಮತ್ತು ಜಲ ವಿದ್ಯುತ್ ಸ್ಥಾವರಗಳನ್ನು ಕೂಡ ಹೊಂದಿದೆ. ಪ್ರಸ್ತುತ ರಷ್ಯಾದ ಪ್ರಾಥಮಿಕ ದಾಳಿ ಉಷ್ಣ ಮತ್ತು ಜಲ ವಿದ್ಯುತ್ ಸ್ಥಾವರಗಳ ಮೇಲೆ ನಡೆದಿದೆ. ಅದು ಪರಮಾಣು ವಿದ್ಯುತ್ ಸ್ಥಾವರಗಳ ಮೇಲೆ ದಾಳಿ ಮಾಡೋಕೆ ಸಾಧ್ಯವಿಲ್ಲ, ಯಾಕಂದ್ರೆ ಅದು ಸ್ಪಷ್ಟವಾಗಿ ಪರಮಾಣು ವಿಪತ್ತಿನ ಅಪಾಯವನ್ನ ತರುತ್ತೆ. ಆದರೆ ಪರಮಾಣು ವಿದ್ಯುತ್ ಸ್ಥಾವರಗಳ ಮೇಲೆ ದಾಳಿ ಮಾಡುವ ಅಗತ್ಯವಿಲ್ಲ. ಅವುಗಳನ್ನ ಇತರ ವಿಧಾನಗಳ ಮೂಲಕ ನಿಲ್ಲಿಸಬಹುದು, ಮುಚ್ಚಬಹುದು. ಉಕ್ರೇನ್ನಲ್ಲಿ ಯುದ್ಧಕ್ಕೆ ಮುಂಚಿನ ಒಟ್ಟು ಉತ್ಪಾದನೆ 38 ಗಿಗಾವ್ಯಾಟ್ಗಳಷ್ಟಿತ್ತು. ಈಗ ಒಟ್ಟು ಉತ್ಪಾದನೆ ಸುಮಾರು 18 ಗಿಗಾವ್ಯಾಟ್ಗಳಷ್ಟಿದೆ. ಕೈಗಾರಿಕೆಗಳು ಕುಸಿತಿರೋದ್ರಿಂದ ಬೇಡಿಕೆ ಕಡಿಮೆಯಾಗಿದೆ. ಹೆಚ್ಚಿನ ಜನಸಂಖ್ಯೆ ಜನ Ukraine ತೊರೆದಿದ್ದಾರೆ. Ukraine ಮಾಡ್ತಾ ಇದ್ದ ರಫ್ತುಗಳು ಕೂಡ ನಿಂತು ಹೋಗಿವೆ. ಆದರೆ ಈಗ ಅದಕ್ಕೆ ಕನಿಷ್ಠ 18 ಗಿಗಾವ್ಯಾಟ್ಗಳ ಅಗತ್ಯ ಇದೆ. Russia ಈಗ ಪ್ರಸರಣ ವ್ಯವಸ್ಥೆ ಮತ್ತು ಸಬ್ಸ್ಟೇಷನ್ಗಳನ್ನ ಗುರಿಯಾಗಿಸಿಕೊಂಡಿದೆ. ಒಂದು ಸ್ಥಳದಲ್ಲಿ ಪ್ರಸರಣ ಕಡಿತಗೊಳಿಸಿದ್ರೆ ಅದು ಇದ್ದಕ್ಕಿದ್ದಂತೆ ಬ್ಲ್ಯಾಕ್ಔಟ್ಗೆ ಕಾರಣ ಆಗತ್ತೆ. ಅನಿಲ ವ್ಯವಸ್ಥೆಯಲ್ಲೂ ಇದೇ ನಡೀತಿದೆ. Russia 60% ಅನಿಲ ಪ್ರಸರಣ ವ್ಯವಸ್ಥೆಗಳನ್ನ ನಾಶಪಡಿಸಿದೆ. ಈ ಉಭಯ ದಾಳಿಯನ್ನ ಉದ್ದೇಶಪೂರ್ವಕವಾಗಿ ನಡೆಸಲಾಗ್ತಿದೆ.
ಇದು ಉಕ್ರೇನ್ಗೆ ಅದರ ವಿದ್ಯುತ್ ವ್ಯವಸ್ಥೆಗೆ ವಿಪತ್ತಾಗಲಿದೆ. Ukraine ಇದಕ್ಕೆ ಸಿದ್ಧವಾಗಿಲ್ಲ ಅಂತಲ್ಲ, ಅದು ಕೆಲವು ಸ್ಥಳಗಳಲ್ಲಿ ಕೆಲವು ಸಣ್ಣ ಸಿದ್ಧತೆಗಳನ್ನ ಮಾಡಿದೆ. ಉದಾಹರಣೆಗೆ ಅದು ಬ್ಯಾಟರಿ ನಗರಗಳನ್ನ ನಿರ್ಮಿಸ್ತಿದೆ. ಅಲ್ಲಿ ಅನೇಕ ಬ್ಯಾಟರಿಗಳನ್ನ ನೆಲದಡಿ ಇಟ್ಟು ಚಾರ್ಜ್ ಮಾಡಲಾಗತ್ತೆ. ಇದರಿಂದಾಗಿ 7 ಅಥವಾ 8 ಗಂಟೆಗಳಲ್ಲಿ ದುರಸ್ತಿ ಮಾಡುವವರೆಗೆ ಸುಮಾರು 10 ಲಕ್ಷ ಮನೆಗಳಿಗೆ 1 ಗಂಟೆಯವರೆಗೆ ವಿದ್ಯುತ್ ಪೂರೈಸಬಹುದು. ಆದ್ರೆ ಅಲ್ಲಿ ವಿದ್ಯುತ್ ಕಡಿತ ಇನ್ನು ಶಾಶ್ವತ ಆಗಬಹುದು. ಹಾಗಾದ್ರೆ ಪೂರ್ವದಲ್ಲಿ ವಾಸ ಮಾಡುವ ಜನ ಈಗ ಯುದ್ಧ ನಡೀತಿರುವ ನಗರಗಳನ್ನ ತೊರಿಬೇಕಾಗತ್ತೆ. Ukraine ಒಂದು ಕಾಲದಲ್ಲಿ ಯುರೋಪಿಗೆ ವಿದ್ಯುತ್ತನ್ನ ರಫ್ತು ಮಾಡಿತ್ತು. ಈಗ ಅದು ಯುರೋಪ್ನಿಂದ ಆಮದು ಮಾಡ್ಕೊಳ್ಬೇಕಾಗತ್ತೆ. ರಫ್ತು ಮಾಡುವ ಬದಲು ಅದು ಹೆಚ್ಚಿನ ಬೆಲೆಯಲ್ಲಿ ಆಮದು ಮಾಡ್ಕೊಳ್ಬೇಕಾಗತ್ತೆ. Russia ಈಗ ಉಕ್ರೇನ್ನೊಳಗೆ ಆಂತರಿಕವಾಗಿ ಪ್ರಬಲವಾಗೋಕೆ ನೋಡ್ತಾ ಇದೆ. ಇಂತಹ ದಾಳಿಗಳು ಮುಂದುವರಿತಾನೆ ಇರತ್ತೆ. ಇಂಧನ ವ್ಯವಸ್ಥೆಯನ್ನೇ Russia ಗುರಿ ಮಾಡಿದಾಗ Ukraine ಅದನ್ನ ತಡೆದುಕೊಳ್ಳುತ್ತಾ ಅನ್ನೋದು ಈಗಿರೋ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.